Welcome Kalinga, welcome. ಹೋದ ವಿಷಯ ಏನಾಯ್ತು?
ಸಾವುಕಾರ್ರೆ, ನಾನು ಇವನಿಗೆ ಸಹಿ ಮಾಡ್ಲಿ ಹೇಳಿದ್ದೆ, ಅದಕ್ಕೆ ಒಪ್ಪದೆ ನನ್ನ ಜೊತೆ ಕದ್ದನಕ್ಕೆ ನಿತ್ತ. ಅದಕ್ಕಾಗಿ ಹೆಡೆಮುರಿ ಕಟ್ಟಿ ತಂದಿರುವೆ ನಿಮ್ಮ ಮುಂದೆ.
ಹೌದ್ರಿ ಸಾವ್ಕಾರ, ಇವು ಸಹಿ ಮಾಡಂದ್ರ ಮಾಡೋಲಾಗಿದ್ರಿ, ಮಾಡ್ಲಿ ಅಂದ್ರೆ ಇಲ್ಲಿ ಹಿಡಿದು ಬಕ್ ಬಕ್ ಗುದ್ರಿ ತಾನ ಮಾಡ್ತಾನ್ರಿ.
ಏ ಶೆಟ್ಟಿ, ನುಚ್ಚು ತಿಂದವರ ಇಚ್ಛೆಯ ಬಡಿಯವರು ಎಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ಬಾಯಿ ಬಿಗಿ ಹಿಡಿದ ಮಾತನಾಡು.
ಏ ಶಿವ, ಎಷ್ಟೊಂದು ಸಕ್ಕ ಮಗನೇ ನನಗೆ. ಏ ಕಾಳಿಂಗ, ಕಟ್ಟಿ ಹಾಕಲೇ ಮಗನನ್ನ. ಏ ಶಿವ, ನಮ್ಮ ಮಾತಿಗೆ ಒಪ್ಪಿ ಸಹಿ ಹಾಕಿದರೆ ಸರಿ, ಇಲ್ಲವಾದರೆ ನಿನ್ನ ಬಾಳು ಕಣ್ಣೀರಿನ ಗೋಳಾಗುತ್ತದೆ. ಎಚ್ಚರ!
ಲೇ ಸಾವುಕಾರ, ಎಚ್ಚರ, ಲೇ ಎಚ್ಚರ ಎಚ್ಚರ ಎಂದು ಹೇಳುವ ಹುಚ್ಚ ಸಾವುಕಾರ, ಮದವೇರಿದ ಮದ್ದಾನಿಯಂತೆ ನೀನು. ಅರ್ಥ ಆಗಿರ್ಬೇಕಲ್ವಾ? ಅರ್ಥ ಆಗ್ಲೇಬೇಕಂತ ಹೇಳ್ತೀನಿ, ಕೇಳಿಸ್ಕೋ. ಸೊಕ್ಕಿಗೆ ಬಂದ ಆನೆಯಂತೆ ನೀನು ಇನ್ನೊಬ್ಬರ ಕೈಯಿಂದ ಕಟ್ಟಿಸಿ ಮಾತನಾಡುವೆಯಾ? ಇದೇನೋ ನಿನ್ನ ತಾಕತ್ತು. ನಿಜವಾಗಿಯೂ ನಿಜವಾಗಿಯೂ ನೀನು ಒಬ್ಬನೇ ಬಂದಿದ್ದರೆ ನಿನಗೆ ತೋರಿಸುತ್ತಿದ್ದನಲ್ಲಿ ನನ್ನ ತಾಕತ್ತು.
ಲೇ ತಮ್ಮ, ಎಟ್ಟ ಹರಿಯಾಡ್ತೀವೋ, ಸುಮ್ ಸಹಿ ಮಾಡಿ ಹೋಗ. ನೀ ನಮ್ಮ ಸಾವ್ಕಾರಿಗೆ ಒಂದು ಇರಿ ಬಿದ್ದಂಗ ಹಿಂಗ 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 ಹೊರದು ಹೊರದು ಬಿಡ್ತಾರ ನಿನ್ನ.
ಏ ಶೆಟ್ಟಿ, ನಿನ್ನನ್ನು ಒಂದೇ ಒಂದು ಕ್ಷಣದಲ್ಲಿ ಮುಗಿಸಬಲ್ಲೆ.
ಏ ಶಿವ್ಯ, ಆಸ್ತಿ ಬೇಕನ್ನೋ ನಿನಗೆ ಆಸ್ತಿ?
ಏ ತುತ್ತು ಕೂಳಿಗಾಗಿ ಅನ್ಯರ ಮನೆಯ ಬಾಗಿಲ ಕಾಯುವ ನಾಯಿ, ನಿ- ನಿನಗೇನು ಗೊತ್ತಲೇ ಈ ಗಂಡದೆ ಪುಂಡ ಪುರುಷನ ಆಟ? ನಿಜವಾಗಿಯೂ ನೀನು ಒಬ್ಬನೇ ಗಂಡಸೇ ಆಗಿದ್ದರೆ ಬಿಚ್ಚಿ ಹೊಡೆಯಬಾರೋ ನೋಡೋಣ.
ಏ ತಮ್ಮ, ಒಂದು ಭಾಳ ಚಿರ್ಯಾಬೇಡ. ಒಂದ್ ಟೈಮ್ ನೋಡಿಸ್ಕೊಂಡು ಗೌಡ್ರ ಕಡೆ ಹೇಳಿಸ್ಕಿಸ್ ಸಹಿ ಮಾಡಿಸಿ ನೀನು ಹೊಲ ನಿನಗೆ ಬಿಡಿಸ್ತನೋ. ಆರಾಮಿರು, ಎಟ್ಟ ಹರ್ಕೋತಿ, ಏನ್ ಸುದ್ದಿ?
ಶೆಟ್ಟಿ, ಲೇ ಬಶೆಟ್ಟಿ, ಬಿಟ್ಟು ಕೊಡಲು ಏನ ನಿಮ್ಮ ತಾತನ ಆಸ್ತಿನ, ಏನ ಅವರ ಅಪ್ಪನ ಆಸ್ತಿನ? ಲೇ ಬಶೆಟ್ಟಿ, ಅವನಿಗೆ ಎಷ್ಟು ಹಕ್ಕಿದೆಯೋ ಅಷ್ಟೇ ಅಷ್ಟೇ ಹಕ್ಕು ನನಗೂ ಇದೆ.
ಏ ಶಿವ, ಆಸ್ತಿಯಲ್ಲಿ ಹಕ್ಕಿದ್ದವನು ನೀನು. ನಿಮ್ಮ ತಂದೆ ತಾಯಿ ಕಾಲಿನಲ್ಲಿ ಎಲ್ಲಿದ್ದೀರಿ? ಎಷ್ಟು ದಿನ ಈ ಸರ್ವ ಆಸ್ತಿ ಯಾರ ಕಬ್ಜಾದಲ್ಲಿದು ಗೊತ್ತಾ ನಿನಗೆ?
ಗೊತ್ತು ಪ್ರದೀಪ್, ನನಗೂ ಗೊತ್ತು. ನಮ್ಮ ದೊಡ್ಡಪ್ಪನ ಮಗನಾದ ಪ್ರದೀಪ್ ಕಬ್ಜದಲ್ಲಿತ್ತು. ಆದರೆ ನಮ್ಮ ತಂದೆಗೆ ನೌಕರಿ ಇದ್ದ ಕಾರಣ ನಿನಗೆ ಉಣ್ಣಲು ಬಿಟ್ಟಿದ್ದು ಅಷ್ಟೇ. ಆದರೆ ಇನ್ನ ಮುಂದೆ ನನ್ನ ಆಸ್ತಿ ನನಗೆ ಬಿಟ್ಟು ಕೊಡಲೇಬೇಕು, ಬಿಟ್ಟು ಕೊಟ್ಟೇ ಕೊಡ್ತೀಯ.
ಆಸ್ತಿ ಬಿಟ್ಟು ಕೊಡಬೇಕಾ? ಕೊಡುವೆ ಮಗನೇ, ಕೊಡುವೆ. ಏ ಕಳಿಂಗ, ಹಾಕಲಿ ಇವನಿಗೆ ಚಾತಿ ಏಟನು.
ಏ ಶಿವ್ಯ, ಆಸ್ತಿ ಬೇಕನ್ನೋ ಮಗನೇ, ನಿನಗೆ ಆಸ್ತಿ ಕೊಡ್ತೀನಿ ತಗೋ.
ಲೇ ಸಾಹುಕಾರ ಸಾಕಿದ ಕುನ್ಯೆ ನೀನು. ನಿನಗೇನು ಗೊತ್ತಲೇ, ನಿನಗೇನು ಗೊತ್ತು? ಅವನು ಬರೀ ಬಗ ಶೂ ಬಿಟ್ಟಾಗ ಬಗಳುವುದು ಅಷ್ಟೇ ನಿನ್ನ ಕೆಲಸ. ಸಾಹುಕಾರ, ಸಾಹುಕಾರ ಅಣ್ಣ ನೀನು ನನಗೆ ಅಣ್ಣ ಅನ್ನಲು ನನಗೆ ನಾಚಿಕೆವಾಗುತ್ತದೆ. ಆಸ್ತಿ ಸಿಗುತ್ತದೆ ಎಂದು ಹಂದಿ ಹಾಗೆ ಹೇಸಿಗೆ ತಿನ್ನುವ ಕೆಲಸ ಮಾಡಬೇಡ. ಸುಮ್ಮನೆ ನಾಲ್ಕು ಮಂದಿ ಹಿರಿಯರ ಸಮ್ಮುಖದಲ್ಲಿ ನನ್ನ ಆಸ್ತಿ ನನಗೆ ಬಿಟ್ಟು ಕೊಡು.
ಏ ಶಿವ, ಈ ಊರಲ್ಲಿ ನನ್ನದೇ ಅಧಿಕಾರ ಇರುವಾಗ ನಮ್ಮ ಆಸ್ತಿ ಪಾಲು ಮಾಡಲು ಯಾ ನನ್ನ ಮಗನೋ ಬರುವುದಿಲ್ಲ. ಏ ಶಿವ, ಸುಮ್ಮನೆ ಒಪ್ಪಿ ಸಹಿ ಮಾಡುವ. ಶೆಟ್ಟಿ, ಸಹಿ ಮಾಡಿಸಿಕೋ.
ತಮ್ಮ, ಸುಮ್ ಸಹಿ ಮಾಡಿ ಜೀವ ಉಳಿಸ್ಕೊರು. ಯಾಕೆ ಹಾಕನಕ ಸೈತಿ? ಸಹಿ ಮಾಡು.
ಹೇ ಶೆಟ್ಟಿ, ಒಂದು ಹೆಜ್ಜೆ ಮುಂದಿಟ್ಟರೆ ನಿನ್ನ ರುಂಡ ಮುಂಡದಿಂದ ಬೇರ್ಪಡಿಸಬೇಕಾಗುತ್ತದೆ. ಎಚ್ಚರ.
ಲೇ ಧರ್ಮ್ಯ, ಯಾರ ಮನೆಗೆ ಬಂದು ಯಾರ ಎದುರು ನಿಂತು ಮಾತನಾಡುತ್ತಿರುವುದು ಎಚ್ಚರವಿರಲಿ.
ಲೇ ಪ್ರದೀಪ್, ಮಾತಿಗೆ ಮೊದಲು ಧರ್ಮಿ ಅಂದಿಯಲ್ಲ, ನಿನಗೆ ಯಾವುದರಿಂದ ಉತ್ತರಿಸಲಿ? ಸಾವುಕಾರ, ಬಡವರ ರಕ್ತದಿಂದ ಅನ್ಯಾಯ ಧರ್ಮದಿಂದ ಕೂಡಿದ ಪ್ರದೀಪ್ ಸಾವುಕಾರನ ಮನೆಯಲ್ಲಿ ನಿಂತು ಮಾತನಾಡುತ್ತಿದ್ದೆ. ಎಲ್ಲಿ ಅನ್ಯಾಯ ಧರ್ಮ ನಡೆಯುತ್ತೆ ಅಲ್ಲಿ ಈ ಧರ್ಮರಾಜ ಬಂದೇ ಬರುತ್ತಾನೆ. ಲೇ ಸಾವುಕಾರ, ಮರ್ಯಾದೆಯಿಂದ ಹೇಳುವೆ, ಬಿಟ್ಟು ಬಿಡು ಶಿವರಾಜನನ್ನು.
ಲೇ ಬಡಬೇಕಾರಿ ನನ್ನ ಮಗನೇ, ಎಲುವಿಲ್ಲದ ನಾಲಿಗೆ ಇದೆ ಎಂದು ಹದ್ದು ಮೀರಿ ಆರಿಸಬೇಡ. ಹಳ್ಳಿಯಿಂದ ದಿಲ್ಲಿವರೆಗೆ ಈ ಪ್ರದೀಪ ಸಾವುಕಾರನ ಹೆಸರು ಕೇಳಿದರೆ ಗಡಗಡನೆ ನಡುಗುವಾಗ ನೀನ್ಯಾವ ಲೆಕ್ಕಲು? ಸುಮ್ಮನೆ ಮರು ಮಾತನಾಡದೆ ಹೊರಟು ಗೋ ಇಲ್ಲಿಂದ.
ಲೇ ಸಾವುಕಾರ, ಹೊರಟು ಹೋಗಲು ಬಂದಿಲ್ಲ ಸಾವುಕಾರ, ಹೊರಟು ಹೋಗಲು ಬಂದಿಲ್ಲ. ಸುಮ್ಮನೆ ಮರ್ಯಾದೆಯಿಂದ ಶಿವರಾಜನ್ಗೆ ಸೇರಿ ಬರಬೇಕಾದ ಆಸ್ತಿ ಬಿಟ್ಟು ಕೊಟ್ಟರೆ ಸರಿ, ಬಿಡದಿದ್ದರೆ ಈ ಕನಕ್ಕೆ ಪಣ ತೊಟ್ಟು ಕಾಲು ಕೆದರಿ ಹೆಬ್ಬುಲಿಯಾಗಿ ಖಡ್ಗ ಎತ್ತಿದರೆ ನಿನ್ನ ರುಂಡ ಮುಂದೆ ಈ ಭೂಮಾತೆಗೆ ರಕ್ತದ ಅಭಿಷೇಕ ಮಾಡಬೇಕಾಗುತ್ತದೆ. ಎಚ್ಚರ.
ಏ ಎಚ್ಚರ ಹೇಳು ಹುಚ್ಚ, ಎಚ್ಚರ ಹೇಳುವ ನೀನು ಮೊದಲು ಸಾವಿನ ದೌಡಿಯಲ್ಲಿರುವೆ, ನೀನು ಎಚ್ಚರ.
ಲೇ ಅನ್ಯರ ಮನೆ ಬಾಗಿಲ ಕಾಯುವ ಕುಣಿ, ನಾನು ನಿನ್ನಂತೆ ಹೇರಿ ರಕ್ತಕ್ಕೆ ಹುಟ್ಟಿದವನಲ್ಲ. ಇವನು ಗಂಡೆದೆಯ ಪುಂಡ, ನಿನ್ನಂತವರಿಗೆ ಮಿಂಡ. ಲೇ ಸೌಕಾರ, ಮರ್ಯಾದೆಯಿಂದ ಹೇಳುವೆ, ಶಿವರಾಜನಿಗೆ ಸೇರಿ ಬರಬೇಕಾದ ಆಸ್ತಿ ಬಿಟ್ಟು ಕೊಟ್ಟರೆ ಸರಿ, ಇದರಲ್ಲಿ ಏನಾದರೂ ಮೋಸವಾದರೆ ನಿಮ್ಮ ಜೀವ ಉಳಿಯುವುದಿಲ್ಲ. ಎಚ್ಚರ.
ಎಚ್ಚರ, ಅದು ಈ ಪ್ರದೀಪ ಸಾಹುಕಾರನಿಗೆ ಎಚ್ಚರ. ಲೇ ಧರ್ಮ್ಯ, ಯಾರ ಮನೆಗೆ ಬಂದು ಯಾರ ಎದುರು ನಿಂತು ಮಾತನಾಡುತ್ತೇವೆ? ಸುಮ್ಮನೆ ಮರು ಮಾತನಾಡದೆ ಹೊರಟು ಹೋ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಸಾವುಕಾರ, ಹೊರಟು ಹೋಗಲು ಬಂದಿಲ್ಲ. ಎಲ್ಲಿ ಅನ್ಯಾಯ ನಡೆಯುತ್ತದೆ ಅಲ್ಲಿ ಈ ಧರ್ಮರಾಜ ಇದ್ದೇ ಇರುತ್ತಾನೆ. ನಿತ್ಯ ಸತ್ಯ ಪರಿಪಾಠ ಹೊಂದಿದ ಈ ಧರ್ಮರಾಜ ಧರ್ಮವೇರನ್ನ ಉಸಿರು ಎಂದಾಗ ಅಧರ್ಮದಿಂದ ನಡೆಯುವ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಹ, ಹೇಳು ಏನಂತೀಯ?
ಲೇ ಧರ್ಮ್ಯ, ನನ್ನ ಮನೆಗೆ ಬಂದು ನನಗೆ ಎದುರು ನಿಂತು ಮಾತನಾಡುತ್ತಿರುವೆಲ್ಲ? ಲೇ ಸತ್ಯ, ತಾರಲೆ ಬಂದು ಕಣ. ನನಗೆ ಎದುರಾಗಿ ಮಾತನಾಡಿದರೆ ಎಲೆಕ್ಷಣದಲ್ಲಿ ಹೋಗುವುದು ನಿನ್ನ ಪ್ರಾಣ ಪಕ್ಷ.
ಲೇ ಸಾವುಕಾರ, ನಿನ್ನ ಗುಂಡಿಗೆ ಹೆದರುವ ಗಂಡು ನಾನಲ್ಲ. ಹಾರಿಸೋ ನಿನ್ನ ಗುಂಡನ್ನ.
ಯಪ್ಪ ಯಪ್ಪ, ಹಿಂಗ ಬಿಟ್ರೆ ಅಡ್ಡು ಎಲ್ಲಿ ಸಾತಿಗಿತ್ತು ಹೋದಾವು. ಅನಾಹುತ ಕತಿ ಸಾವ್ಕಾರ. ನೀವು ಒಂದಿಟ ಸುಮ್ ಬಿಡ್ರಿ ಇವನ, ನಿಮ್ಗೊಂದು ಹಿಂದಾಡ್ಸಿ ಒಂದು ಪ್ಲ್ಯಾನ್ ಹೇಳ್ತಾನೆ, ಅವಾಗ ಮಾಡೋಣ್ರಿ ಅವ್ನ್ ಬಿಡ್ರಿ.
ಆಯ್ತು ಶೆಟ್ಟಿ, ಮುಂದೆ ಇದಕ್ಕೊಂದು ಪ್ಲಾನ್ ಮಾಡೋಣ.
ಲೇ ತಮ್ಮ ಧರ್ಮ, ನೀ ಯಾಕೆ ಚಿಂತೆ ಮಾಡ್ತೀವೋ? ನಾ ಅದನ್ನೆಲ್ಲ ಸುದ್ದಿ ಮಾಡ್ತಾನೆ. ಎಂತಿಂತ ಕಂಟ್ಯಾನ ಮುಳ್ಳನು ಕೆಲಸ ಸುದ್ದಿ ಮಾಡ್ತಾನೆ, ನಿಂದ್ಯಾ ದೊಡ್ಡ ಕೆಲಸ ತಮ್ಮ, ಆರಾಮ್ ಇರುತ್ತ.
ಹಾಗಾದರೆ ಮೊದಲು ಶಿವರಾಜನನ್ನು ಬಿಚ್ಚಿಬಿಡಿ, ನಂತರ ಶಿವರಾಜನಿಗೆ ಸೇರಿ ಬರಬೇಕಾದ ಆಸ್ತಿಯನ್ನು ಬಿಟ್ಟುಕೊಡಿ. ನಂತರ ಶಿವರಾಜನಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಿಮ್ಮ ಜೀವ ಉಳಿಯುವುದಿಲ್ಲ, ಎಚ್ಚರ.
ಆಯ್ತು ತಮ್ಮ ಧರ್ಮ ಧರ್ಮ ಒನ್ ಟೈಮ್ ನೋಡ್ಕಿಸಿಂದ ಶಿವರಾಜನ ಆಸ್ತಿನೂ ಕೊಡ್ಸುನು. ಅವಾಗ ಏನೇನು ಬರ್ಬೇಕು ಎಲ್ಲ ಅವ್ನ ಹಕ್ಕು ಆಟ್ಕಿಸಿಂದ ನಿನಗೆ ಅವನ ಹೆಸರಲ್ಲೇ ಮಾಡ್ರ ಆತಿಲ್ಲ, ಓಕೆ ಇಲ್ಲ?
ಆಯ್ತು, ಸರಿ.
ಲೇ ಸಾವ್ಕಾರ, ಇವತ್ತು ನನ್ನ ಕಟ್ಟಿ ಹಾಕಿ ಬಡ್ದಿದೆಯಲ್ಲ, ಹೆಬ್ಬುಲಿ ಹಾಸಿದು ಹೆಬ್ಬುಲಿ ಅನ್ನೋ ಕೆಣಕಿದೆಯ, ಎಚ್ಚರ.
ಹೋಗಲಿ ಹೋಗೋ. ಏ ಧರ್ಮ್ಯ, ನನ್ನ ಮನೆಗೆ ಬಂದು ನನಗೆ ಎದುರು ಹಾಕಿಕೊಂಡ್ ಎದುರು ಹಾಕಿಕೊಂಡರೆ ನಿನ್ನ ಬದುಕಿನಲ್ಲಿ ಬೆಂಕಿ ಕಟ್ಟಿಕೊಂಡಂತೆ ಸರಿ. ಮುಂದೆ ಅದೇ ಬೆಂಕಿಯಿಂದ ನಿನ್ನ ಮನೆತನ ಸರ್ವನಾಶ ಮಾಡದಿದ್ದರೆ ಇವನು ಸೇಡಿತ ಸರ್ದಾರ್ ಪ್ರದೀಪ ಸಾವುಕಾರನೇ ಅಲ್ಲ. ಶೆಟ್ಟಿ, ಕಾಳಿಂಗ, ನಡ್ರೆ ಹೋಗೋಣ.
ಆಯ್ ಆಯ್ತರ ಸಾವ್ಕಾರ, ಮನಿಗೆ ಹೋಗಿ ಒಂದು ಪ್ಲ್ಯಾನ್ ಮಾಡೋಣ್ರಿ. ಆಯ್ತ, ಒಂದು ಆಟ ನೋಡ್ರಿ, ಮುಂದೆ ಅವ್ನ ನೆಲ ಬಿಟ್ಟು ಹೇಳಲ್ದಂಗ ಮಾಡ್ತಾನ್ರಿ ಅವ್ನು. ಬರ್ರಿ ನೀವು ಪ್ಲಾನ್. ಕರಗು.